ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಓಕೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಏನಿಲ್ಲ, ಏನು ಸ್ಪೆಷಲ್ ಅಂತ ಏನೂ ಇಲ್ಲ ಇವತ್ತಿನ ವ್ಲಾಗಲ್ಲಿ. ಜಸ್ಟ್ ಇವತ್ತು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾನು ತುಂಬಾ ಅಪರೂಪ ಅಲ್ವಾ nonveg recipesನ ಶೇರ್ ಮಾಡ್ಕೊಳೋದು. ಹಾಗಾಗಿ ಇವತ್ತು ಲಾಸ್ಟ್ ಡೇ ಆಷಾಢ ಅಲ್ವಾ ಇವಾಗ. ಇನ್ನು ಶ್ರಾವಣದಲ್ಲಿ ನಾವು 1 ಮಂತ್ ಏನಂದರೆ ಗೌರಿ ಹಬ್ಬ ಮುಗಿಯೋವರೆಗೂ ಕೂಡ ನಾವು nonveg ತಿನ್ನಲ್ಲ, ಶ್ರಾವಣ ಸ್ಟಾರ್ಟ್ ಆದಾಗಿಂದ ಮುಗಿಯೋವರೆಗೂ ಕೂಡ. ಹಾಗಾಗಿ ಇವತ್ತು ಲಾಸ್ಟ್ ಟೈಮ್ ಮಾಡಬೇಡ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಗೆಸ್ಟ್ ಇಲ್ಲ, ಯಾರೂ ಇಲ್ಲ ಇವತ್ತು. ಹಾಗಾಗಿ ಹಸ್ಬೆಂಡ್ ಬೆಳಗ್ಗೆನೆ ತಂದುಕೊಟ್ಟು ಆಫೀಸ್ಗೆ ಹೋದರು. ಮಧ್ಯಾಹ್ನ ಬರ್ತಾರೇನೋ ಗೊತ್ತಿಲ್ಲ, ನೋಡಬೇಕು. ಮಾಡು ಅಂತ ಹೇಳಿದ್ದಾರೆ. ಒಂದೆರಡು ಮೂರು ಐಟಮ್ ಮಾಡೋಣ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಹಸ್ಬೆಂಡ್ಗೆ ಸಾಂಬಾರು ಬೇಕಂತೆ, ಹಾಗಾಗಿ ಅವ್ರಿಗೆ ಸಾಂಬಾರು ಮತ್ತು ಕಬಾಬ್ ಮಾಡೋಣ. ತುಂಬ ದಿನ ಆಗಿತ್ತು ಕಬಾಬೇ ತಿಂದಿಲ್ಲ, ಹಾಗೆ ಒಂದು ಸ್ವಲ್ಪ ಕಬಾಬನ್ನು ಮಾಡೋಣ ಸಾಂಬಾರು ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ ಈ ಎರಡು ರೆಸಿಪಿನ. ಅದ್ರ ಜೊತೆಗೆ ಒಂಚೂರು ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಹೈದರಾಬಾದಿ ಬಿರಿಯಾನಿ ಸ್ಟೈಲಲ್ಲಿ ಸ್ವಲ್ಪ ಮಧ್ಯಾಹ್ನಕ್ಕೆ ಒಂದು ಟೈಮಿಗೆ ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತಿನ್ನಬೇಕು ಅನಿಸ್ತಿದೆ, ಹಾಗಾಗಿ ನನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಈ 3 ರೆಸಿಪೀಸ್ ಮಾಡೋಣ ಅಂತ ಅಂದ್ಬಿಟ್ಟು, ಹಾಗೆ ನಿಮ್ಮ ಜೊತೆಗೆ ಈ 3 ರೆಸಿಪೀಸ್ ಕೂಡ ಶೇರ್ ಮಾಡ್ಕೋಣ ಅಂತ. ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನಾನು ಯಾವ ರೀತಿ ಮಾಡ್ತೀನೋ ಅದನ್ನು ತೋರಿಸ್ತೀನಿ. ಇದುವರೆಗೂ ನಾನು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಹಾಗಾಗಿ ನಾನು ಆಲ್ರೆಡಿ ಬಿರಿಯಾನಿ ಫ್ರೈ ರೆಸಿಪಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಚಿಕನ್ ಕಬಾಬು ಮತ್ತು ಈಗ ಹೈದರಾಬಾದಿ ಬಿರಿಯಾನಿ ಸಾಂಬಾರ್ ರೆಸಿಪಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಓಕೆನಾ? ಬನ್ನಿ ಅಡುಗೆನ ಸ್ಟಾರ್ಟ್ ಮಾಡಬೇಡ, ಹೇಗೆ ಬರುತ್ತೆ ಏನು ಎಲ್ಲ ಹೇಳ್ತೀನಿ. ಓಕೆ, ತಂದ್ಕೊಟ್ಟು ಹೋಗಿದ್ದಾರೆ, ಅಲ್ಲಿದೆ, ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಕೆಲಸ ಆಗಿದೆ. ಇವಾಗ ಏನಿದ್ರು ಬರೀ ಚಿಕನ್ ಮಾಡೋದಷ್ಟೇ. ಮಾಡೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಮಧ್ಯಾಹ್ನ ಆಗ್ಬೋದು. ಓಕೆ ಬನ್ನಿ ಮಾಡ್ತಾ ಹೇಗೆ ಫಸ್ಟ್ ಇವಾಗ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ. ಏನೆಲ್ಲ ಬೇಕು, ಚಿಕನ್ ಬಿರಿಯಾನಿಗೆ ಏನು ಬೇಕು, ಸಾಂಬಾರ್ಗೆ ಏನು ಬೇಕು, ಕಬಾಬ್ಗೆ ಎಲ್ಲನೂ ಕೂಡ ಫಸ್ಟೇ ಹೆಚ್ಚಿಟ್ಕೊಂಬೋಣ, ಒಂದೇ ಸಲ ಎಲ್ಲ ಕ್ವಿಕ್ಕಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಓಕೆ ಬನ್ನಿ ಮಾಡಬೇಡ. ಇನ್ನು ಚಿಕನ್ ಕಬಾಬ್ಗೆ ಇವಾಗ ಕಲ್ಸಿಕ್ತೀನಿ, ಬಟ್ ಇವಾಗ ಏನು ಮಾಡಲ್ಲ, ಈವ್ನಿಂಗ್ ಮಾಡ್ಕೊತೀನಿ ಅಷ್ಟೇ. ಬಟ್ ಚೆನ್ನಾಗಿ ಕಲ್ಸಿಕ್ಬಿಡ್ತೀನಿ, ಚೆನ್ನಾಗಿ ನೆನ್ಕೊಂಡ್ರೆ ಈವ್ನಿಂಗ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈಗ ಮಧ್ಯಾಹ್ನ ಊಟಕ್ಕೆ ಜಸ್ಟ್ ಸಾಂಬಾರು, ಸ್ವಲ್ಪ ಮುದ್ದೆ ಮಾಡ್ತೀನಿ, ಇಲ್ಲ ಚಪಾತಿ, ಎರಡಲ್ಲೊಂದು ಕೇಳ್ತೀನಿ ಹಸ್ಬೆಂಡ್ ಫೋನ್ ಮಾಡಿ ಏನು ಬೇಕು ಅಂತ. ಎರಡಲ್ಲೊಂದು ಮಾಡಿಬಿಟ್ಟು ನೆಕ್ಸ್ಟ್ ಅದ್ರ ಜೊತೆಗೆ ಬಿರಿಯಾನಿ ಇಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಬನ್ನಿ. ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕೊನೆವರೆಗೂ ಮಿಸ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವಾಗ ನಾವು ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಇಲ್ಲಿ ನಾನು ಚಿಕನ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಪುಡಿ ಉಪ್ಪನ್ನ ಹಾಕ್ಬಿಟ್ಟು ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಂಡ್ಬಿಡ್ತೀನಿ. ಹಾಗೆ ಸ್ವಲ್ಪ ಸಪ್ರೇಟು ಕೂಡ ಮತ್ತೆ ವಾಶ್ ಮಾಡ್ಕೊತೀನಿ, ಸಾಂಬಾರು ಸಪ್ರೇಟು, ಹಾಗೆ ಒಂಚೂರು ಕಬಾಬ್ಗೆ ಸಪ್ರೇಟು. ಆ ಪೀಸುಗಳನ್ನ ಆರಿಸ್ಕೊಂಡ್ಬಿಡ್ತೀನಿ ಫಸ್ಟೇ, ಆರಿಸಿ ಎತ್ತಿಕ್ಬಿಡ್ತೀನಿ. ಅಂದರೆ ನೀರೆಲ್ಲ ನೀಟಾಗಿ ಸೋರ್ಕೊಳ್ಳಿ ಅಂತ, ನೀರು ಒಂಚೂರು ಇರಬಾರ್ದಲ್ವ, ಹಾಗಾಗಿ ಈ ಥರ ತೂತು ಬಟ್ಲಲ್ಲಿ ಯಾವ್ದಾರನ್ನ ಇಟ್ಬಿಟ್ರೆ ನೀಟಾಗಿ ಇರುತ್ತೆ. ಫಸ್ಟಿಗೆ ಚಿಕನ್ ತೊಳ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇವಾಗ ಏನೆಲ್ಲ ಅಡುಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಲ್ವ, ಆ ಅಡುಗೆಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ಫಸ್ಟೇ ನೀಟಾಗಿ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಆ ಬೆಸ್ಟ್ ಫಸ್ಟೇ ಎಲ್ಲ ನೀಟಾಗಿ ಹೆಚ್ಚಿಟ್ಕೊಂಡ್ಬಿಟ್ರೆ ಇನ್ನು ಮೇಲೆ ಅಂತೂ ನಿಂತ್ಕೊಂಡು ನಾನು ಈರುಳ್ಳಿ ಕಟ್ ಮಾಡೋದೆಲ್ಲ ಮಾಡೋಕ್ಕೋಗಲ್ಲ. ನಡುವೆ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಆದಷ್ಟು. ಯಾಕೆಂದರೆ ಅದು ಆ ಥರ ನಿಂತ್ಕೊಂಡು ಮಾಡೋದ್ರಿಂದ ಯಾವಾಗಲೂ ಕೂಡ ನಾವು ಕಿಚನಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಯಾವಾಗಲೂ ನಿಂತ್ಕೊಳೋದ್ರಿಂದ ಬೆನ್ನು ನೋವು ಬಂದುಬಿಡುತ್ತೆ, ಸೊಂಟ ನೋವು, ಮತ್ತು ಎಲ್ಲ ಕಾಲು ನೋವು. ನನಗೆ ಯೂಶ್ವಲಿ ಸೊಂಟ ನೋವು ಬಂದುಬಿಡುತ್ತೆ, ಇಲ್ಲ ಬೆನ್ನು ನೋವು ಬರುತ್ತೆ ಅಷ್ಟೇ, ಕಾಲು ನೋವೆಲ್ಲ ಏನು ಬರಲ್ಲ. ಹಾಗಾಗಿ ಆದಷ್ಟು ಏನು ಮಾಡ್ತೀನಿ ಅಂದರೆ ಏನೇನು ಬೇಕು ಎಲ್ಲನೂ ಕೂಡ ಕೆಳಗಡೆನೇ ಕುತ್ಕೊಂಡು ಎಲ್ಲ ಕಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ಮೇಲೆ ಅಡುಗೆ ಮಾಡೋವಾಗ ಮಾತ್ರ ನಿಂತ್ಕೊತೀನಿ. ಈ ರೀತಿ ಫಾಲೋ ಮಾಡ್ತೀನಿ. ಆದಷ್ಟು ನೀವು ಕೂಡ ಹಾಗೆ ಮಾಡಿಲ್ಲ ಅಂದರೆ ಸೊಂಟ ನೋವು ಬೆನ್ನು ನೋವೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಬಿರಿಯಾನಿ ಮಾಡೋದಕ್ಕೊಳಕ್ಕೆ ಫಸ್ಟು ಮ್ಯಾರಿನೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದೀನಿ, ನನಗೂ ನನ್ನ ಮಕ್ಳಿಗೆ ಮಾತ್ರ ಒಂದು ಟೈಮ್ಗೆ. ಹಾಗೆ ತುಂಬ ಕಮ್ಮಿ ತೊಗೊಂಡಿದ್ದೀನಿ, ಒಂದು 5 ಪೀಸ್ ಏನೋ ತೊಗೊಂಡಿದ್ದೀನಿ ಅಷ್ಟೇ, ಇಷ್ಟೇ ಸಾಕು ಅಂತ. ಇಲ್ಲಿ ಮ್ಯಾರಿನೇಟ್ ಮಾಡ್ಕೊಳಕ್ಕೆ ಚಿಕನು, ಸ್ವಲ್ಪ ಅರ್ಶಿಣ ಪುಡಿ, ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಸ್ಪೂನಷ್ಟು ಮೊಸರು, ಹಾಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀನಿ. ಇದೊಂಥರ ದಮ್ ಬಿರಿಯಾನಿ ಅಂತಾರಲ್ವ, ಆ ಟೈಪ್ ಬರುತ್ತೆ. ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ ಫಸ್ಟೇ. ಇದಕ್ಕಿನ್ನ ಇನ್ನೇನಿಲ್ಲ ಇಂಗ್ರೀಡಿಯೆಂಟ್ಸು ಇಷ್ಟೇ. ನಾನು ನೆಕ್ಸ್ಟು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಫಸ್ಟ್ ಇವಾಗ ಫಸ್ಟ್ ಚಿಕನ್ನ ಮ್ಯಾರಿನೇಟ್ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಫಸ್ಟ್ ಈ ಚಿಕನ್ನ ಮ್ಯಾರಿನೇಟ್ ಮಾಡಿಟ್ಬಿಟ್ಟಿದ್ದೀನಿ. ಹಾಗೆ ಇವಾಗ ಫಸ್ಟ್ ಚಿಕನ್ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರನ್ನ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತಂದರೆ ಒಂದೇ ಸಲ ಎಲ್ಲನೂ ಕೂಡ ಮಸಾಲೆ ಹುರಿದು ರುಬ್ಬಿ ಮಾಡ್ತೀರಾ, ಅಥವಾ ಇಲ್ಲಾಂದರೆ ಹುರಿದಿರಾ ಹಾಗೆ ಎಲ್ಲನೂ ಕೂಡ ಹಾಕ್ಬಿಟ್ಟು ರುಬ್ಬಿ ಮಾಡ್ತೀರಲ್ವ. ನಾನು ಹಾಗಲ್ಲ ಮಾಡೋದು, ಇದು ನಮ್ಮಮ್ಮ ಮಾಡೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಅರ್ಧ ಮಸಾಲೆ ಫಸ್ಟ್ ರುಬ್ಕೊತೀನಿ, ಇನ್ನು ಅರ್ಧ ಮಸಾಲೆ ನೆಕ್ಸ್ಟ್ ರುಬ್ಕೊತೀನಿ, ಎರಡು ಥರ ರುಬ್ಕೊತೀನಿ. ಇಲ್ಲಿ ಫಸ್ಟು ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದ್ರೆ ಮತ್ತೆ ಖಾರದ ಪುಡಿ ಹಾಕೋಬೇಕಾಗುತ್ತೆ. ಹಾಗಾಗಿ ಈರುಳ್ಳಿ, ಅಲ್ಲ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು, ಜೀರಿಗೆ ಅಥವಾ ಸೋಂಪು ಹಾಕ್ಕೊಂಡು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಫಸ್ಟ್ ಮಸಾಲ ಅಂತ ಹೇಳ್ತೀನಿ ಇದನ್ನು, ಇಷ್ಟನ್ನು ರುಬ್ಕೋಬೇಕಾಗತ್ತೆ. ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಿಕನ್ ಸಾಂಬಾರು ಮಾಡೋದಾಗಿರ್ಬೋದು, ಮಟನ್ ಸಾಂಬಾರು ಮಾಡೋದಾಗಿರ್ಬೋದು, ಏನೇ ಆಗಿರಲಿ ನಾನು ಏನು ಮಾಡ್ಕೋಬೇಕು ಅಂತಂದರೆ, ಫಸ್ಟು ನೀವು ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಮ್ಮ ಕಡೆ ಅಂತೂ ಮೆಂತ್ಯ ಸೊಪ್ಪು ಜಾಸ್ತಿ ಯೂಸ್ ಮಾಡ್ತಾರೆ. ಮಟನ್ ಸಾರು ಮಾಡೋದಾಗಿರ್ಬೋದು, ಚಿಕನ್ ಸಾಂಬಾರು ಮಾಡೋದಾಗಿರ್ಬೋದು, ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇಲ್ಲ ಅಂತಂದ್ರೂ ಕೂಡ ತರಿಸಿ ಹಾಕ್ತಾರೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ನಮ್ಮ ಕಡೆ ಮಾಡ್ತಾರೆ, ನಮ್ಮ ಹಾಸನಲ್ಲಿ ಕಡೆ. ಇದು ಚಿಕನ್ ಸಾಂಬಾರು ರೆಸಿಪಿ ಆ್ಯಕ್ಚುಲಿ ನಮ್ಮ ಕಡೆ ಮಾಡೋ ಥರ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸಲ ಆಲ್ರೆಡಿ ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ ಚಿಕನ್ ಸಾಂಬಾರು ರೆಸಿಪಿ, ಬಟ್ ಈ ಥರ ಇವಾಗ ಮಾಡ್ತಾಯಿದ್ದೀನಲ್ವ, ಈ ಥರ ನಾನು ಯಾವತ್ತೂ ಶೇರ್ ಮಾಡಿಲ್ಲ ನಿಮ್ಮ ಜೊತೆ. ಈ ಥರನೂ ಕೂಡ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ಈ ಥರನೇ ಮಾಡೋದು, ಮಟನ್ ಸಾಂಬಾರು ಮಾಡೋದಾಗಿರ್ಬೋದು, ಚಿಕನ್ ಸಾಂಬಾರು ಮಾಡೋದಾಗಿರ್ಬೋದು, ಇದೇ ರೀತಿಯಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಮತ್ತು ಒಂಚೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಅಷ್ಟೇ, ಜಾಸ್ತಿ ಎಲ್ಲ ಏನಿಲ್ಲ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಎಣ್ಣೆಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಫಸ್ಟ್ ಇವಾಗ ಫ್ರೈ ಮಾಡ್ಕೋಬೇಕಾಗತ್ತೆ ಇದನ್ನು. ಮೆಂತ್ಯ ಸೊಪ್ಪು ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ, ಸಕ್ಕತ್ತಾಗಿ ಫ್ಲೇವರ್ ಕೊಡುತ್ತೆ. ಹಾಗಾಗಿ ನೆಕ್ಸ್ಟ್ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಡೈರೆಕ್ಟಾಗಿ ಇವಾಗ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಆ್ಯಡ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ ಫಸ್ಟ್. ಇವಾಗ ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಬಿಟ್ಕೊಳುತ್ತೆ ನೀರೆಲ್ಲ ಚಿಕನ್ದು, ಚೆನ್ನಾಗಿರುತ್ತೆ ಟೇಸ್ಟು. ಇದು ಬಿಟ್ಕೊಂಡ್ಮೇಲೆ ಇವಾಗ ಸ್ವಲ್ಪ ಇದಕ್ಕೆ ಅರ್ಶಿಣ ಪುಡಿ ಹಾಗೆ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗೇ ಮಾಡ್ಕೊಳ್ಳಿ. ಫಸ್ಟೇ ಮಸಾಲೆ ಹಾಕೋಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಚಿಕನ್ನಲ್ಲಿ ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡು ಚಿಕನ್ಗೂ ಕೂಡ ಸ್ವಲ್ಪ ಮಸಾಲೆ ಹತ್ತುತ್ತೆ. ಹಾಗಾಗಿ ನಾನು ಫಸ್ಟು ಚಿಕನ್ ಹಾಕ್ಕೊಂಡು ನೆಕ್ಸ್ಟು ಏನಿದ್ರು ಮಸಾಲೆ ಹಾಕ್ಕೊಂಡು, ನಾನು ಬಿರಿಯಾನಿ ಮಾಡೋದಾಗಿರೋದು ಏನೇ ಮಾಡಿದ್ರು ಫ್ರೈ ಮಾಡಿದ್ರು ಕೂಡ ಫಸ್ಟ್ ಚಿಕನ್ ಹಾಕ್ಕೊಂಡು ನೆಕ್ಸ್ಟು ಮಸಾಲೆ ಹಾಕ್ಕೊತೀನಿ. ಕೆಲವರು ಫಸ್ಟ್ ಮಸಾಲೆ ಹಾಕ್ಕೊಂಡು ನೆಕ್ಸ್ಟ್ ಚಿಕನ್ ಹಾಕ್ತಾರೆ, ಅದು ಅವ್ರ ಇಷ್ಟ. ಬಟ್ ನಾನು ಈ ರೀತಿ ಹಾಕೋದ್ರಿಂದ ಚಿಕನಲ್ಲಿರುವಂಥ ನೀರು ಬಿಟ್ಕೊಂಡಾಗ ಚಿಕನ್ಗೆ ಮಸಾಲೆ ಎಲ್ಲ ಚೆನ್ನಾಗಿ ಆ್ಯಡ್ ಆಗುತ್ತೆ, ಅಂದರೆ ಚೆನ್ನಾಗಿ ಹೊಂದ್ಕೊಳುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತೀನಿ. ಈಗ ಏನು ಮಸಾಲೆ ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಇದೊಂದು ಮುಕ್ಕಾಲು ಭಾಗ ಬೇಯೋ ಅಷ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಳಿ. ಏನು ಮಸಾಲೆ ರುಬ್ಬಿರ್ತೀವಲ್ಲ ಆ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೆ ಬಿಡಿ. ಒಂದು ಮುಕ್ಕಾಲು ಭಾಗ ಅಷ್ಟು ಬೇಯೋ ಅಷ್ಟು ಇದು ಚೆನ್ನಾಗಿ ಕುದಿಬೇಕಾಗತ್ತೆ. ನೋಡಿ ಇವಾಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫುಲ್ ಕಲರು. ಹಾಗೆ ಇದೇ ಇಷ್ಟೇ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಒಂಥರ ಚಿಕನ್ ಚಾಪ್ಸ್ ಟೇಸ್ಟ್ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ತಿಂದರೂ ಕೂಡ ಸಖತ್ತಾಗಿರುತ್ತೆ.
ಸಾಂಬಾರ್.
ಓಕೆ ಫ್ರೆಂಡ್ಸ್, ಸಾಂಬಾರು ರೆಡಿ ಆಗ್ತಿದೆ. ಇನ್ನೂ ಮಸಾಲೆ ಅದಕ್ಕೆ ಹಾಕೋದಿದೆ, ಹಾಕೋಣ. ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ, ಯಾಕಂದರೆ ಪಾತ್ರೆ ಎಲ್ಲ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಒಂದು ಮುಕ್ಕಾಲು ಭಾಗಷ್ಟು ಬೆಂದ ಮೇಲೆ ಮಸಾಲೆ ಹಾಕ್ಬಿಟ್ರೆ ಸರಿ ಹೋಗುತ್ತೆ, ಕರೆಕ್ಟಾಗಿ ಬೆಂದೋಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಇವಾಗ ನಾನು ಏನು ಮಸಾಲ ಹಾಕಿ ಮಾಡ್ತಾ ಇದ್ದೀನಲ್ಲ, ಇದು ಟೇಸ್ಟ್ ಹೇಗಿರುತ್ತೆ ಗೊತ್ತಾ? ಇವಾಗ ಇದಕ್ಕೇನು ಹಾಕಲ್ಲ, ಜಸ್ಟ್ ಇಷ್ಟೇ ನೀವು ಬೇಯಿಸ್ಕೊಂಡು ಮಾಡ್ಕೊಳ್ಳಿ, ಸೂಪರ್ ಆಗಿರುತ್ತೆ, ಸಖತ್ ಟೇಸ್ಟ್. ನಮ್ಮ ಯಜಮಾನ್ರಿಗಂತೂ ಸಖತ್ ಇಷ್ಟ. ಪಾಪ ಯಾವಾಗ ಅವ್ರು ಇಲ್ಲ ಇದ್ದಿದ್ರೆ ಇಷ್ಟೊಂದು 4 ಪೀಸ್ ಹಾಕೊಂಡು ತಿಂದ್ಬಿಡೋದು. ಅವ್ರಿಗೆ ಮಸಾಲೆಕ್ಕಿಂತ ಲೈಟಾಗಿ ಒಗ್ಗರಣೆ ಹಾಕ್ತೀವಲ್ಲ, ಆ ಥರದ್ದು ತುಂಬಾನೇ ಇಷ್ಟಪಡ್ತಾರೆ. ನಾನು ಅದನ್ನೇ ಇವಾಗ ನೆನಪಿಸ್ಕೊಂತ ಇದ್ದೆ, ಹಂಗೂ ಫೋನ್ ಮಾಡಿದೆ, ಏನಾದ್ರು ಇಲ್ಲೇ ಇದ್ದೀರಾ ಬನ್ನಿ ಅಂತ. ಇಲ್ಲ ಬರೋಕ್ಕಾಗಲ್ಲ ಊಟಕ್ಕೆ, ಸಂಜೆನೆ ಬರೋದು ಅಂತ ಹೇಳಿದ್ರು. ಹಾಗೆ ನನಗೂ ಸಖತ್ ಇಷ್ಟ, ತುಂಬಾನೇ ಚೆನ್ನಾಗಿರುತ್ತೆ.
ಮಸಾಲೆ ಹಾಕೋದಕ್ಕಿಂತ ಹಿಂಗೆ ಮಾಡಿದ್ರೆ ಸಖತ್ತಾಗಿರುತ್ತೆ, ಹಂಗೆ ತಿನ್ಕೋಬೋದು, ಫುಲ್ ಚೆನ್ನಾಗಿರುತ್ತೆ. ಇವಾಗ ಏನಿಲ್ಲ, ಇದಕ್ಕೆ ಸ್ವಲ್ಪ ಕಾಯಿ ಟೊಮೆಟೊ ಸಾಂಬಾರ್ ಪುಡಿ ಹಾಕಿದ್ರೆ ಫೈನಲ್ ಅಷ್ಟೇ. ಚೆನ್ನಾಗಿ ಬೇಯಬೇಕಿದು, ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ. ನನಗೂ ಕೂಡ ಇಷ್ಟ ಅಲ್ವಾ ಇದು. ತಿನ್ನೋಣ ಮನೆ ತಿನ್ನೋಣವಾ? ಹಸ್ಬೆಂಡ್ ನಾನು ಏನೇ ಮಾಡ್ಲಿ ಜಸ್ಟ್ ಒಗ್ಗರಣೆ ಹಾಕೊಂಡು ಸುಮ್ಮನೆ ಕುದಿಸ್ತಾ ಇರ್ತೀನಿ, ಮುಟ್ಬಾರ್ದು ಮುಟ್ಬಾರ್ದು, ಅವಾಗ ಬಂದು ಪೀಸ್ ಹಾಕೊಂಡು ತಿಂದ್ಬಿಡ್ತಾರೆ. ನೋಡಿ ಈ ರೀತಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂಥರ ಈ ಚಿಕನ್ ಚಾಪ್ಸ್ ಎಲ್ಲ ಮಾಡ್ತೀವಲ್ಲ ಅದೇ ತರ ಟೇಸ್ಟ್ ಇರುತ್ತೆ. ಯಾಕಂದ್ರೆ ನಾವು ಆಲ್ಮೋಸ್ಟ್ ಅಷ್ಟು ಮಸಾಲೆನ ಹಾಕಿರ್ತೀವಿ. ಮುಟ್ಬಾರ್ದು ಮಕ್ಕಳು, ಮಕ್ಕಳು ಮುಟ್ಬಾರ್ದು ಅದೆಲ್ಲಾನು. ಇಲ್ಲ ನೋಡಿ ಇಲ್ಲಿ ಕೊಡ್ತೀನಿ, ಬೆಂದಿದೆ ಯಾವಾಗಲೇ ಸ್ವಲ್ಪ ಅಂತ. ಒಬ್ಬ ಸುಟ್ಟೋಯ್ತು ಕೈ. ಈಗ ಬಿಸಿ ಇದೆ ಅಲ್ವಾ, ಕೊಡ್ತೀನಿ. ಈಗ ಫಸ್ಟ್ ಸಾಂಬಾರ್ ಮಾಡ್ಬಿಡ್ತೀನಿ, ಯಾಕೆಂದ್ರೆ ಮತ್ತೆ ನಮ್ಗೆ ಎರಡು ಸ್ಟವ್ ಬೇಕು ಬಿರಿಯಾನಿ ಮಾಡ್ಕೊಳೋದಕ್ಕೆ. ಈಗ ಹೈದರಾಬಾದಿ ಬಿರಿಯಾನಿ ಹೆಂಗೆ ಅಂದ್ರೆ ಸ್ವಲ್ಪ ಪ್ರೋಸೆಸ್ ಜಾಸ್ತಿ. ಅದು ಮಾಮೂಲಿ ಬಿರಿಯಾನಿ ಮಾಡಿ ನಾಟಿ ಬಿರಿಯಾನಿ ಮಾಡ್ಬಿಟ್ರೆ ಬೇಗನೆ ಮಾಡಾಕ್ಬೋದು, ಬಟ್ ಇದು ಸ್ವಲ್ಪ ಪ್ರೋಸೆಸ್ ಜಾಸ್ತಿ. ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಲ್ವ, ಆ ಚಿಕನ್ನ ಇಲ್ಲಿ ಬೇಯಿಸ್ಕೊಂತ ಇರ್ಬೇಕಾಗುತ್ತೆ. ಮತ್ತೆ ಪಕ್ಕದಲ್ಲಿ ರೈಸು ಕೂಡ ಎಕ್ಸ್ಟ್ರಾ ಅಂದ್ರೆ ಸಪ್ರೇಟಾಗಿ ಬೇಯಿಸ್ಕೋಬೇಕಾಗುತ್ತೆ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಸಾಂಬಾರ್ ಮಾಡಿ ಇಟ್ಬಿಡೋಣ, ಆಮೇಲೆ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಬರಲ್ಲ ಅಂತಂದ್ರು, ಹಾಗಾಗಿ ಮುದ್ದೇನು ಬೇಡ, ಇವಾಗ ಜಸ್ಟ್ ಬಿರಿಯಾನಿ ಮಾಡಿದ್ದೀನಲ್ವ ಅದನ್ನು ತಿನ್ಕೋಣ ಸಾಕು ಅಂತ ಅನ್ಕೊಂಡಿದ್ದೀನಿ. ಬೇರೆ ಏನು ಮಾಡೋದಕ್ಕೆ ಹೋಗಲ್ಲ, ಸಾಂಬಾರ್ ಮಾಡಿ ಇಟ್ಬಿಡ್ತೀನಿ, ಚೆನ್ನಾಗಿರುತ್ತೆ. ರಾತ್ರಿ ಮುದ್ದೆ ರೈಸ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ಬಿರಿಯಾನಿ ಮಾತ್ರ ಮಾಡ್ಕೊಂಡು ತಿನ್ನೋಣ ಅಂತ. ಚೆನ್ನಾಗಿದೆ ಬನ್ನಿ. ಹಾಂ ಸರಿ, ಟೇಸ್ಟ್ ಮಾಡಿಬಿಡ್ತೀನಿ. ಬೆಂದ್ಬಿಟ್ಟಿದೆ ಆಗಲೇ ಚೆನ್ನಾಗಿ. ಸೂಪರ್ ಇದು, ಸಖತ್ತಾಗಿರುತ್ತೆ. ಹೆಂಗ ನಾನು ಒಂದು 4 ಪೀಸ್ ಎತ್ತಿಕ್ಕಿದ್ದೀನಿ ಹಸ್ಬೆಂಡ್ ಪಾಪ ಲಾಸ್ಟ್ ಇವತ್ತಿನ. ನೀವೆಲ್ಲ ಯಾರು ಶ್ರಾವಣದಲ್ಲಿ ತಿಂತೀರಾ? ನಾವಂತೂ ತಿನ್ನಲ್ಲ, ಕೆಲವ್ರು ತಿಂತಾರೆ, ಅದು ಅವ್ರ ಪದ್ಧತಿ, ಬಟ್ ನಾವು ತಿನ್ನಲ್ಲ. ತುಂಬ ನಿಧಾನಕ್ಕೆ ಮಾಡ್ತಾ ಇದೀನಿ ಅಡುಗೆ, ತುಂಬ ಟೈಮ್ ಇದೆ ಅಲ್ವಾ, ಇನ್ನೇನು ಅವರು ಊಟಕ್ಕೆ ಬರಲ್ಲ ನಾವೇ ಅಂದ್ಬಿಟ್ಟು ನಿಧಾನಕ್ಕೆ ನಿಮಗೆ ರೆಸಿಪಿ ಶೇರ್ ಮಾಡೋಣ ಅಂತ. ಯಾಕಂದರೆ ಪ್ರತಿ ಸಲ nonveg ಮಾಡಿದಾಗಲೂ ನನಗೆ ನೀಟಾಗಿ ರೆಸಿಪಿ ಶೂಟ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಮತ್ತು ತುಂಬ ಗಡಿಬಿಡಿಯಲ್ಲಿ ಮಾಡಾಕ್ತಾ ಇದ್ದೆ. ನನ್ನ ಮಗಳಿಗೂ ಸಖತ್ ಇಷ್ಟ ಚಿಕನ್ ಅಂದರೆ, ನನ್ನ ಮಗ ಬಂದಂದು ಅವ್ನು ಇನ್ನೂ ಇಷ್ಟಪಡ್ತಾನೆ, ಹಾಗಾಗಿ ಅವ್ರಿಗೋಸ್ಕರನೇ ಕಬಾಬ್ ಮಾಡ್ತಾಯಿದ್ದೀನಿ. ಕಬಾಬ್ ತುಂಬ ಇಷ್ಟಪಟ್ಟು ತಿಂತಾರೆ ಇಬ್ಬರೂ. ಹಾಗೆ ನನ್ನ ಮಗನಿಗೂ ನನಗೆ ಇಬ್ರಿಗೂ ಬಿರಿಯಾನಿ ಅಂದರೆ ಸಖತ್ ಇಷ್ಟ. ನಾವಿಬ್ಬರು ಎಲ್ಲರೂ ಬಿರಿಯಾನಿ ಚೆನ್ನಾಗಿ ಮುಟ್ತೀವಿ. ನಾನು ಸ್ಕೂಲಿಂದ ಬರೋ ವರ್ಷದಲ್ಲಿ ಬಿರಿಯಾನಿ ರೆಡಿ ಇದೆ, ಇಷ್ಟಪಟ್ಟು ತಿಂತಾನೆ.
ಈಗ ಚಿಕನ್ ಆಲ್ರೆಡಿ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಇವಾಗ ನೆಕ್ಸ್ಟ್ ಮಸಾಲ, ಸೆಕೆಂಡ್ ಮಸಾಲ ಅಂತ ಏನು ಹೇಳ್ತೇನಲ್ಲ, ಆ ಮಸಾಲೆಗೆ ಇವಾಗ ಸ್ವಲ್ಪ ಇಲ್ಲಿ ಕಾಯಿ ತುರಿ ಹಾಕೊತಾ ಇದೀನಿ. ಸ್ವಲ್ಪ ಪೀಸಾಗಿ ಕಟ್ ಮಾಡಿಕೊಂಡು ತರ್ತರಾಗಿ ಫಸ್ಟ್ ಗ್ರೈಂಡ್ ಮಾಡ್ಕೊತೀನಿ, ಯಾಕಂದರೆ ನುಣ್ಣಗಾಗಲ್ವಲ್ಲ ಹಾಗಾಗಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದೇ ಒಂದು ಟೊಮೊಟೊ ಹಾಕೊತಾ ಇದೀನಿ. ಒಂದೇ ಸಾಕು, ಜಾಸ್ತಿ ಎಲ್ಲ ಏನು ಬೇಡ. ಒಬ್ರು ಹಾಕೋದು ಇಲ್ಲ ಟೊಮೊಟೊ, ಬಟ್ ನಾನು ಒಂದು ಹಾಕ್ತೀನಿ. ಮತ್ತು ಆಗ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಸ್ವಲ್ಪ, ಯಾಕಂದರೆ ಹಸಿಮೆಣಸಿನ್ಕಾಯಿ ಆಲ್ರೆಡಿ ಹಾಕಿ ತುಂಬ ಖಾರ ಆಗ್ಬಿಡುತ್ತೆ. ನೋಡಿಕೊಂಡು ಎರಡು ಹಾಕೊಳ್ಳಿ, ಎರಡು ಹಾಕೊಳ್ಳಿ ಅಂತ ಹೇಳ್ತೀನಿ, ಟೇಸ್ಟ್ ಇರುತ್ತೆ. ಎರಡು ಸಮವಾಗಿರಲಿ, ಜಾಸ್ತಿ ಖಾರ ಬೇಡ. ಆಮೇಲೆ ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ, ಮನೇಲಿ ಮಾಡ್ಕೊತೀವಲ್ವ ನಾವು ಧನಿಯಾ ಪುಡಿ, ಮಸಾಲೆ ಪುಡಿ ಥರ, ಅದನ್ನು ಹಾಕೊಳ್ಳಿ. ನಿಮ್ಮ ಮನೇಲಿ ಯಾವುದಿದ್ರೆ ಅದು. ಇಷ್ಟನ್ನು ಹಾಕೊಂಡು ಇವಾಗ ನೋಡಿ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದು ಫುಲ್ ಡ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಪುಡಿ, ಟೊಮ್ಯಾಟೊ, ಕಾಯಿ ತುರಿ ಏನು ಹಾಕೊಂಡಿದ್ನಲ್ವ ಇಷ್ಟನ್ನು ಹಾಕೊಂಡು, ಹಾಗೆ ಇದಕ್ಕೆ ನೀವು ಸ್ವಲ್ಪ ಗಸಗಸೆನ ಹಾಕೊಳ್ಳಿ. ನಮ್ಮ ಮನೇಲಿ ಇದೆ ಗಸಗಸೆ, ಬಟ್ ಎಲ್ಲಿ ಇಟ್ಬಿಟ್ಟಿದ್ದೀನೋ ಗೊತ್ತಿಲ್ಲ, ಸಿಗ್ಲೇ ಇಲ್ಲ, ಹಾಗಾಗಿ ಗಸಗಸೆ ಹಾಕೊಂಡಿಲ್ಲ. ಬಟ್ ನೀವು ಗಸಗಸೆ ಆ್ಯಡ್ ಮಾಡ್ಕೊಳ್ಳಿ, ನಾನಿಲ್ಲಿ ಆ್ಯಡ್ ಮಾಡಿಲ್ಲ ಸಿಗ್ದಿದ್ದಕ್ಕೆ. ಚೆನ್ನಾಗಿರುತ್ತೆ. ಗಸಗಸೆನ ನೀವು ಆ್ಯಡ್ ಮಾಡ್ಕೊಂಡು ರುಬ್ಕೊಳ್ಳಿ. ಈ ಕಾಯಿ ತುರಿಗೆ ನಾನು ಹಾಕಿದ್ನಲ್ವ ಆವಾಗಲೇ ನೀವು ಗಸಗಸೆನ ಹಾಕಿ ಚೆನ್ನಾಗಿ ರುಬ್ಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ನೋಡಿ ಕನ್ಸಿಸ್ಟೆನ್ಸಿ ನೋಡ್ಕೊತಾ ಇದೀನಿ. ನೀರಾಗಬೇಕಾ ಸ್ವಲ್ಪ ಗಟ್ಟಿಯಾಗಬೇಕಾ ನೋಡಿಕೊಂಡು, ನಿಮ್ಮ ಇಷ್ಟ ಗಟ್ಟಿಗೆ ಬೇಕು ಅಂದರೆ ನೀರಾಗಬೇಕು. ನೀರನ್ನ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೇ. ಮುಕ್ಕಾಲು ಭಾಗದಷ್ಟು ಆಲ್ರೆಡಿ ಬೆಂದಿತ್ತು, ಇನ್ನೊಂದು ಕಾಲು ಭಾಗದಷ್ಟು ಬೆಂದರೆ ಇದು ರೆಡಿ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸ್ಕೊತಾ ಇದೀನಿ. ಹಾಗೆ ಪಕ್ಕದಲ್ಲಿ ಆ ರೈಸ್ಗೂ ಕೂಡ ಇಡ್ತಾ ಇದೀನಿ ಬಿರಿಯಾನಿ ಮಾಡ್ಕೊಳೋದಕ್ಕೆ. ಈ ಬಿರಿಯಾನಿಗೆ ನಾವು ಸಪ್ರೇಟಾಗಿ ರೈಸ್ನ ಕುಕ್ ಮಾಡ್ಕೋಬೇಕಾಗುತ್ತೆ. ದಮ್ ಬಿರಿಯಾನಿ ಅಂತಂದ್ರೆ ಹೀಗೆ ಅಲ್ವಾ, ಹಾಗಾಗಿ ಅಕ್ಕಿನ ಸ್ವಲ್ಪ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಇದಕ್ಕೆ ಎಲ್ಲ ರೀತಿಯ ಪಲಾವ್ ಮಸಾಲೆ ಹಾಕೊತಾ ಇದೀನಿ. ನಾವು ಬಿರಿಯಾನಿಗೆ ಹಾಕೊಂತೀವಲ್ಲ ಪಲಾವ್ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮತ್ತೆ ಮರಾಠಿ ಹೂವು, ಮೊಗ್ಗು, ಪಲಾವ್ ಎಲೆ, ಕಸ್ತೂರಿ ಮೆಥಿ ಮತ್ತೆ ಸೋಂಪು ಇಷ್ಟನ್ನು ಹಾಕೊಂಡು ಅದನ್ನ ರೈಸ್ನ ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ಕುಕ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಟ್ಬಿಟ್ಟೆ, ಮತ್ತೆ ಚಿಕನ್ ಇಡೋದಕ್ಕೆ ಸರಿ ಹೋಗುತ್ತೆ ಅಂತ. ಈ ಸಾಂಬಾರು ಕೂಡ ಫೈನಲ್ ಆಗಿ ರೆಡಿ ಆಯಿತು ನೋಡಿ, ಚೆನ್ನಾಗಿತ್ತು. ಸಾಂಬಾರಂತೂ ಸಕ್ಕತ್ತಾಗಿ ಬಂದಿತ್ತು. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ರೆಸಿಪಿ ಮಾಡಿದಾಗ ಅದು ಚೆನ್ನಾಗಿದ್ರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದು. ನಾನು ಎಷ್ಟೋ ಸಲ ಬೇರೆ ರೆಸಿಪಿನೆಲ್ಲ ಶೂಟ್ ಮಾಡ್ಕೊಳ್ತೀನಿ, ಬಟ್ ಅದು ಮಾಡುವಾಗ ಚೆನ್ನಾಗಿರುತ್ತೆ, ಮತ್ತೆ ಲಾಸ್ಟಲ್ಲಿ ಅದು ಚೆನ್ನಾಗಿಲ್ಲ ಅಂದಾಗ ನಾನು ರೆಸಿಪಿನ ಆ್ಯಡೇ ಮಾಡೋಕ್ಕೋಗಲ್ಲ ವಿಡಿಯೋದಲ್ಲಿ. ನೆಕ್ಸ್ಟ್ ಟೈಮ್ ಮಾಡಿ ಅದು ಚೆನ್ನಾಗಿ ಬಂದಾಗ ಮಾತ್ರ ನಮ್ಮ ಜೊತೆ ಶೇರ್ ಮಾಡ್ಕೊಳೋದು. ನಾನು ಯಾವುದೆಲ್ಲ ರೆಸಿಪಿ ಚೆನ್ನಾಗಿರುತ್ತೋ ಅದನ್ನ ಮಾತ್ರನೇ ಚೆನ್ನಾಗಿದೆ ಟ್ರೈ ಮಾಡಿ ಅಂತ ಹೇಳೋದು, ಇಲ್ಲ ಅಂತಂದ್ರೆ ನಾನು ಹೇಳೋದೇ ಇಲ್ಲ, ವಿಡಿಯೋನೇ ನಾನು ಹಾಕೋದಕ್ಕೆ ಹೋಗಲ್ಲ. ಹಾಗಾಗಿ ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಈ ಸಲ ಅಲ್ಲ, ಈ ಥರ ಒಂದ್ಸಲ ಟ್ರೈ ಮಾಡಿ, ನೀವು ಯಾವತ್ತಾದ್ರೂ ಮಾಡಿಲ್ಲ ಅಂತಂದರೆ ಈ ಸಲ ಅಂತ ಅಲ್ಲ, ಈ ಥರ ಒಂಥರ, ಸಾರಿ ಯಾಕೋ ತಿರುಗ್ತಾ ಇಲ್ಲ ಬಾಯಿ ಇವತ್ತು. ಓಕೆ, ಈ ಥರ ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಬಿರಿಯಾನಿ ರೆಡಿ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿಗೆಲ್ಲ ಸ್ವಲ್ಪ ಎಣ್ಣೆ ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀನಿ.
ಸಣ್ಣ ಕಿಚ್ಚಿರೋಂಥ ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೆಟೊ, ಸ್ವಲ್ಪನೇ ಟೊಮೆಟೊ ಆಪ್ಷನಲ್ಲಿದು, ಇಷ್ಟನ್ನು ಹಾಕೊಂಡು ಫ್ರೈ ಮಾಡಿಕೊಂಡು ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಚಿಕನ್ನ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಷ್ಟೇ, ಇದಕ್ಕೆ ಏನು ನೀವು ಮಸಾಲ ಹಾಕುವಂಥ ಅವಶ್ಯಕತೆ ಇಲ್ಲ. ಏನು ಮ್ಯಾರಿನೇಟ್ ಮಾಡ್ಕೊತೀವಲ್ಲ ಅಷ್ಟೇ ಸಾಕು ಚಿಕನ್ಗೆ. ಇಷ್ಟನ್ನು ಹಾಕ್ಕೊಂಡು ಇದೊಂದು ಮುಕ್ಕಾಲು ಭಾಗದಷ್ಟು ಬೇಯೋವರೆಗೂ ಕೂಡ ನೀವು ಇಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಕುಕ್ಕರಲ್ಲಿ ಪಾತ್ರೆಲ್ಲೇ ಮಾಡ್ಕೊಳ್ಳಿ, ಬಟ್ ದಮ್ ಕಟ್ಟೋಕ್ಕೆ ಕುಕ್ಕರ್ ಲಿಡ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕುಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಪಾತ್ರೆಲ್ಲೇ ಮಾಡ್ಕೋಬೋದು ಆರಾಮಾಗಿ. ಅದು ಮುಕ್ಕಾಲು ಭಾಗದಷ್ಟು ಬೇಯೋವರೆಗೂ ಬೇಯಿಸ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಅಕ್ಕಿನೂ ಅಷ್ಟೇ ಒಂದು ಮುಕ್ಕಾಲು ಭಾಗದಷ್ಟು, ಎರಡು ಕೂಡ ಒಂದು ಮುಕ್ಕಾಲು ಭಾಗದಷ್ಟು ಬೆಂದರೆ ಸಾಕಾಗುತ್ತೆ. ನೋಡಿ ಸ್ವಲ್ಪ ಬೆಂದಿದೆ, ಹಾಗಾಗಿ ಇದನ್ನ ನೀರೆಲ್ಲ ನೀಟಾಗಿ ಈ ರೀತಿ ಸೊರ ಹಾಕೊಂಡ್ಬಿಟ್ಟಿದ್ದೀನಿ. ಸೊರ ಹಾಕೊಂಡಿದ ನಂತರ ಈ ಚಿಕನ್ ನೋಡಿ ಆಲ್ಮೋಸ್ಟ್ ಚೆನ್ನಾಗಿ ಬೇಯ್ತಿದೆ. ಆದಷ್ಟು ಈ ಚಿಕನ್ ಬೇಯುವಾಗ ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಥರನೇ ಇರಲಿ, ಯಾಕೆಂದ್ರೆ ನಾವು ದಮ್ ಕಟ್ಟಾಗ ಅದು ಫುಲ್ ಡ್ರೈ ಆಗಿಬಿಡುತ್ತೆ. ಒಂದು ಸ್ವಲ್ಪ ಗ್ರೇವಿ ಥರ ಇದ್ದಾಗಲೇ ನೀವು ಇದನ್ನ ದಮ್ ಕಟ್ಟಬೇಕಾಗುತ್ತೆ. ಫುಲ್ ಡ್ರೈ ಆಗೋರ್ಗು ಇದ್ದು ಆಮೇಲೆ ದಮ್ ಕಟ್ಟಕ್ಕೆ ಹೋದ್ರೆ ನಿಮಗೆ ಮಸಾಲೆ ಏನೂ ಸಿಗಲ್ಲ ರೈಸ್ಗೆ. ಹಾಗಾಗಿ ಚೂರು ಗ್ರೇವಿ ಇದ್ದಾಗಲೇ ದಮ್ ಕಟ್ಟಿ. ಹಾಗೆ ಇಲ್ಲಿ ಸ್ವಲ್ಪ ಕಲರ್ಗೋಸ್ಕರ, ಬಿರಿಯಾನಿ ಕಲರ್ಗೋಸ್ಕರ ಒಂದು ಗ್ಲಾಸಿಗೆ ಸ್ವಲ್ಪ ಹಾಲನ್ನ ಹಾಕ್ಬಿಟ್ಟು ಅದಕ್ಕೊಂಚೂರು ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದೀನಿ ಕಲರ್ಗೆ. ಇಲ್ಲ ಅಂತಂದ್ರೆ ನೀವು ಕೇಸರಿನೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು. ಫುಡ್ ಕಲರ್ ಅಷ್ಟೊಂದು ಒಳ್ಳೇದಲ್ವಾ, ಹಾಗಾಗಿ ನಾನು ಯೂಸ್ ಮಾಡಲ್ಲ, ನಮ್ಮ ಮನೇಲಿ ಎಲ್ಲೂ ಇಲ್ಲ. ನಾನು ಆದಷ್ಟು ಅರಿಶಿನ ಪುಡಿ ಅಥವಾ ಕೇಸರಿನ ಇವೆರಡೇ ಮಾತ್ರ ಯೂಸ್ ಮಾಡೋದು. ಅದು ಮಿಕ್ಸ್ ಮಾಡಿ ಇಟ್ಕೊಂಡೆ. ಹಾಗೆ ಇಲ್ಲಿ ಬೆಂದಿದೆ ಚೆನ್ನಾಗಿ ಚಿಕನ್ ಎಲ್ಲ. ಬೆಂದ ಮೇಲೆ ನಾನು ಏನು ರೈಸ್ನ ಕುಕ್ ಮಾಡ್ಕೊಂಡಿದ್ನಲ್ವ ಅದನ್ನು ಇಲ್ಲೇ ಆ್ಯಡ್ ಮಾಡ್ಕೊತಾ ಇದೀನಿ. ಲೇಯರ್ ಲೇಯರ್ಗೂ ಕೂಡ ಹಾಕೋಬೋದು, ಬಟ್ ಇಲ್ಲಿ ನಾನು ತುಂಬ ಕಮ್ಮಿ ಮಾಡೋದ್ರಿಂದ ಲೇಯರ್ ಏನು ಹಾಕೊಂಡು ಇಲ್ಲ. ನೀವು ಆಲ್ರೆಡಿ ನೋಡ್ತೀರಿ ರೆಸಿಪಿನ, ಲೇಯರ್ ಏನು ಹಾಕೊಂತಲ್ಲ, ಸ್ವಲ್ಪನೇ ಮಾಡೋದು. ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಲೇಯರ್ ಲೇಯರ್ ಹಾಕೋಬೇಕಾಗುತ್ತೆ. ಚಿಕನ್ ಸ್ವಲ್ಪ ಎತ್ತಿಟ್ಕೊಂಡು ಅದು ಅರ್ಧ ರೈಸು ಮತ್ತು ಅರ್ಧ ಚಿಕನ್ ಮತ್ತು ಅರ್ಧ ರೈಸು ಅರ್ಧ ಚಿಕನ್ ಈ ರೀತಿ ಹಾಕೋಬೇಕಾಗುತ್ತೆ. ನಾನು ಇವಾಗ ಏನು ಈ ಥರ ಹಾಕೊಂಡಿಲ್ಲ, ಸ್ವಲ್ಪನೇ ಮಾಡೋದ್ರಿಂದ ಎಲ್ಲನೂ ರೈಸ್ ಎಲ್ಲ ಆ್ಯಡ್ ಮಾಡಿಬಿಟ್ಟು ಕಲರ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅರಿಶಿನ ಪುಡಿ ಹಾಲಲ್ಲಿ, ಅದನ್ನು ಕೂಡ ಹಾಕ್ಬಿಟ್ಟು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪನ ಆ್ಯಡ್ ಮಾಡಿಬಿಟ್ಟು ಈ ರೀತಿ ತವಾನ ಇಟ್ಬಿಟ್ಟು ಅದ್ರ ಮೇಲೆ ಇಡ್ತೀನಿ, ಯಾಕಂದ್ರೆ ತಳ ಹತ್ಬಿಡುತ್ತೆ. ಹಾಗಾಗಿ ಇವತ್ತಲ್ಲಿ ತವಾನ ಇಡಿ, ದಮ್ ಕಟ್ಟಬೇಕಾದ್ರೆ ತವಾನ ಇಡಿ, ಆದಷ್ಟು ತಳ ಅಂಟಲ್ಲ. ಇಟ್ಬಿಟ್ಟು ಒಂದು 5 ನಿಮಿಷ ಅಷ್ಟೇ, ಯಾಕಂದ್ರೆ ಚೆನ್ನಾಗಿ ಕುಕ್ ಆಗಿದೆ ಎರಡು ಕೂಡ. ಒಂದು 5 ನಿಮಿಷ ದಮ್ ಕಟ್ಟರೆ ಬಿರಿಯಾನಿ ರೆಡಿ ಆಗುತ್ತೆ. ಹಾಗೆ ಕಬಾಬು ಕೂಡ ಕಲಸಿಟ್ಬಿಡೋಣ ಈವ್ನಿಂಗ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ಗೆ ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ. ನಾನಿಲ್ಲಿ ಕಬಾಬ್ ಪೌಡರ್ ಏನು ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ನಾನು ರೆಸಿಪಿನ ಶೇರ್ ಮಾಡ್ತೇನೆ. ನಿಮ್ಮ ಮನೇಲಿ ಕಬಾಬ್ ಪೌಡ್ರ್ ಇಲ್ಲ ಅಂತಂದರೆ, ಕಬಾಬ್ ಪೌಡ್ರ್ ಯೂಸ್ ಮಾಡೋಕೆ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಇದನ್ನು ಯೂಸ್ ಮಾಡಿ. ಯಾಕಂದ್ರೆ ನಮ್ಗೆ ಇಷ್ಟ ಆಗಲ್ಲ ಕಬಾಬ್ ಪೌಡ್ರ್, ಯಾಕಂದ್ರೆ ಕಲರು ಪ್ರಿಸರ್ವೇಟಿವ್ಸ್ ಎಲ್ಲ ಇರುತ್ತೆ. ಹಾಗಾಗಿ ನಾನು ಇದೇ ರೀತಿಗೆ ಮಾಡ್ಕೊತೀನಿ. ಇವಾಗ ಇಷ್ಟು ಏನು ಹಾಕಿದ್ಮೇಲೆ ಇಷ್ಟನ್ನು ಮ್ಯಾರಿನೇಟ್ ಮಾಡಿ ಇಡಬೇಕಾಗುತ್ತೆ. ಇದಕ್ಕಿನ್ನೂ ಆ್ಯಡ್ ಮಾಡಬೇಕು, ಬಟ್ ನಾನು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದು ಫಸ್ಟು ಮ್ಯಾರಿನೇಟ್ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಏನು ಆ್ಯಡ್ ಮಾಡಿ ಕಬಾಬ್ ಯಾವ ರೀತಿ ಮಾಡಬೇಕು ಅಂತ ನಾನು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಹಾಗೆ ಅಷ್ಟೊತ್ತಿಗೆ ಬಿರಿಯಾನಿ ಕೂಡ ರೆಡಿ ಆಗಿತ್ತು. ಹೊಟ್ಟೆ ಹಸ್ಬಿಟ್ಟಿತ್ತು, ಮಗನೂ ಕೂಡ ಸ್ಕೂಲಿಂದ ಬಂದಿದ್ದ. ಅವನಂತೂ ಬಂದಿದ ತಕ್ಷಣ ವಾ ಮಮ್ಮಿ ಬಿರಿಯಾನಿ ಮಾಡಿದ್ಯಾ ಅಂತಿದ್ದ. ಅವನಿಗಂತೂ ಸಖತ್ ಇಷ್ಟ ಆಗುತ್ತೆ, ಹಾಗೆ ಸರ್ವ್ ಮಾಡ್ಕೊಂಡು ತಿನ್ನೋಣ ಅಂತ.
ಚೆನ್ನಾಗಿದ್ಯಾ? ಹೇಗಿದೆ? ಸೂಪರ್ ಚೆನ್ನಾಗಿದೆಯಾ ಬಿರಿಯಾನಿ? ಮಿಕ್ಸ್ ಮಾಡಿದೆ ತಡ ನನ್ನ ಮಗ ಬಂದು ಹಾಕ್ಸ್ಕೊಂಡ್ಬಿಟ್ಟ, ಮಮ್ಮಿ ಹಾಕೊಡು ಹಾಕೊಡು ಅಂತ. ಅವ್ನಿಗೆ ಹಾಕೊಟ್ಟೆ. ಅವ್ನಿಗೆ ಹಾಕೊಟ್ಟಿದ ತಕ್ಷಣ ಬಂದು ನಾನು ಹಾಕೊಟ್ಟು ತಿಂದ್ಬಿಟ್ಟಿದ್ದೀನಿ, ವಿಡಿಯೋನೇ ಮಾಡಲಿಲ್ಲ. ಚೆನ್ನಾಗಿ ಬಂದಿದೆ ನೋಡಿ ಬಿರಿಯಾನಿ, ತಿಂತಾ ಇದ್ದೀನಿ. ನನ್ನ ಮಕ್ಳ ಜೊತೆಗೆ ಸ್ವಲ್ಪ ಸಾಂಬಾರು ಕೂಡ ಹಾಕ್ಸ್ಕೊಂಡಿದ್ದಾರೆ, ಕಲ್ಸ್ಕೊಂಡು ತಿನ್ಕೊಳ್ತಾ ಇದ್ದಾರೆ. ಟ್ರೈ ಮಾಡಿ, ಸಕ್ಕತ್ತಾಗಿರುತ್ತೆ. ಇನ್ನು ಕಬಾಬ್ ಇನ್ನೂ ಮಾಡಿಲ್ಲ, ಇನ್ನೂ ಅದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು. ಅದನ್ನು ನಾನು ಈವ್ನಿಂಗ್ ಮಾಡುವಾಗ ಶೇರ್ ಮಾಡಿ ಮತ್ತೆ ನಾನು ಅಪ್ಲೋಡ್ ಮಾಡ್ತೀನಿ. ಈವ್ನಿಂಗ್ ಶೇರ್ ಮಾಡ್ತೀನಿ, ಅದು ಈವ್ನಿಂಗ್ ಮಾಡೋಣ ಅಂತ ಹಸ್ಬೆಂಡ್ ಬಂದಮೇಲೆ. ಇವಾಗೇನು ಕಬಾಬ್ ಮಾಡೋಕೆ ಹೋಗಿಲ್ಲ, ಜಸ್ಟ್ ನನಗೂ ನನ್ನ ಮಕ್ಳಿಗೆ ಮಾತ್ರನೇ ಬಿರಿಯಾನಿ. ಚೆನ್ನಾಗಿ ಬಂದಿದೆ, ಲೈಟಾಗಿ ಮೈಲ್ಡಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನ ಬೇಕಂತೆ ಚೆನ್ನಾಗಿದೆ ಮೊನ್ನೆ ಹಾಕ್ತೀನಿ, ನಾನು ಹಾಕ್ತೀನಿ ಒಂದು ನಿಮಿಷ.
ಇಲ್ಲಿ ಚಿಕನ್ನ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ವ ಮಧ್ಯಾಹ್ನ, ಸಂಜೆ ಒಂದು 2 to 3 ಅವರ್ಸ್ವರೆಗೂ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಇನ್ನೇನು ನಾನು ಕಬಾಬ್ ಹಾಕೋಬೇಕಾದ್ರೆ 2 ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊಳ್ಳಿ. ಮನೆಯಲ್ಲಿ ಕಾರ್ನ್ಫ್ಲೋರೇ ಖಾಲಿ ಆಗಿಬಿಟ್ಟಿತ್ತು, ನೋಡಿಕೊಂಡೇ ಇಲ್ಲ. ಹಾಗಾಗಿ ಆದಷ್ಟು ಕಾರ್ನ್ಫ್ಲೋರ್ ಮಿಸ್ ಮಾಡದೆ ಹಾಕೊಳ್ಳಿ ಅಂತ ಹೇಳ್ತೀನಿ. ಹಾಕೊಂಡು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಈ ಥರ ಕಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕೊಂಡು ಮತ್ತು ಒಂದು ಮೊಟ್ಟೆ ಹಾಕೊಳ್ಳಿ. ಮೊಟ್ಟೆನೂ ಕೂಡ ಖಾಲಿಯಾಗಿದೆ, ಶ್ರಾವಣ ಇನ್ನೇನು ಬರುತ್ತಲ್ಲ ಅಂತ ಅಂದ್ಬಿಟ್ಟು ಮೊಟ್ಟೆನೂ ಕೂಡ ತರಿಸಿರ್ಲಿಲ್ಲ, ಮೊಟ್ಟೆನೂ ಕೂಡ ಖಾಲಿಯಾಗಿತ್ತು. ಹಾಗೆ ಒಂದು ಮೊಟ್ಟೆನ ಹಾಕೊಳ್ಳಿ, ಅಂದರೆ ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ ಕಬಾಬು. ಮೊಟ್ಟೆ ಕಾರ್ನ್ಫ್ಲೋರ್ ಮಿಸ್ ಮಾಡದೆ ಹಾಕೊಳ್ಳಿ, ನಾನು ಇಲ್ಲಿ ಹಾಕಿಲ್ಲ. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಗೆ ಬಿಟ್ಕೊಂಡ್ರೆ ಕಬಾಬ್ ರೆಡಿ ಆಗುತ್ತೆ. ಮನೆಯಲ್ಲೇ ಕಬಾಬ್ ಪೌಡ್ರು ಇಲ್ಲ ಅಂತಂದರೆ ವಿತೌಟ್ ಕಬಾಬ್ ಪೌಡ್ರು ನೀವು ಆರಾಮಾಗಿ ಮನೆಯಲ್ಲೇ ಈ ರೀತಿ ಕಬಾಬ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಟ್ರೈ ಮಾಡಿ, ನಿಮ್ಗೆ ಕೂಡ ಇಷ್ಟ ಆಗುತ್ತೆ. ಹಾಗೆ ಈವ್ನಿಂಗು ಹಸ್ಬೆಂಡು ಕೂಡ ಬಂದರು, ಕಾಫಿ ಮಾಡಿಕೊಟ್ಟೆ ಫಸ್ಟ್ ಅವ್ರು ಬಂದಿದ ತಕ್ಷಣ. ಹಾಗೆ ಜೊತೆಗೆ ಕಬಾಬ್ ಹಾಕೊಟ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಕಬಾಬ್ ಹಾಕ್ಬಿಡೋಣ. ಇನ್ನು ಊಟಕ್ಕೆಲ್ಲ ತಿನ್ನೋದಕ್ಕಾಗಲ್ಲ, ಊಟನೇ ಹೆವಿಯಾಗಿರುತ್ತೆ. ಆದಷ್ಟು ನಾವು ಈವ್ನಿಂಗ್ ಟೈಮ್ ಕಬಾಬ್ ತಿಂತೀವಿ, ಹಾಕೋಣ ಅಂತ ಅಂದ್ಬಿಟ್ಟು ಹಾಕೊತಾ ಇದೀನಿ. ಇಲ್ಲಿ ಕಲರ್ ಏನು ಕೂಡ ಯೂಸ್ ಮಾಡಿಲ್ಲ ನಾನು, ಯೂಶಲಿ ಕಲರೆಲ್ಲ ಯೂಸ್ ಮಾಡಲ್ವಲ್ಲ, ಹಾಗಾಗಿ. ಇಲ್ಲ ರೆಡ್ ಚಿಲ್ಲಿ ಪೌಡರ್ ಹಾಕೊಳ್ಳಿ ನಿಮಗೆ ಕಲರ್ ಬೇಕು ಅಂತಂದರೆ. ಇಲ್ಲ ಫುಡ್ ಕಲರ್ ನೀವು ಯೂಸ್ ಮಾಡ್ತೀರಾ ಅನ್ನೋದಾದ್ರೆ ಯೂಸ್ ಮಾಡಿ. ಯಾಕೆಂದರೆ ಇದು ಇವಾಗ ನಿಮಗೆ ಲೈಟಾಗಿ ಕಾಣಿಸಿದೆ, ಬಟ್ ಬೆಂದ ಮೇಲೆ ಇದು ಕೂಡ ರೆಡ್ ಕಲರಾಗೇ ಇರುತ್ತೆ. ನೋಡ್ಬೋದು ಇಲ್ಲಿ ಬೆಂದ ಮೇಲೆ ಎಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ಕಬಾಬ್ ರೀತಿಯಾಗೆ ಬರುತ್ತೆ. ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಆದಷ್ಟು ಕಲರೆಲ್ಲ ಯೂಸ್ ಮಾಡೋಕೆ ಹೋಗಲ್ಲ. ಹಾಗೆ ನಮ್ಮ ಮನೇಲಿ ಮಾಡಿರುವಂಥ ಖಾರದ ಪುಡಿ ಸ್ವಲ್ಪ ಕಲರ್ ಇಲ್ಲ, ಹಾಗಾಗಿ ಲೈಟಾಗಿ ಕಾಣಿಸ್ತಿದೆ ಅಷ್ಟೇ. ಕಬಾಬ್ ಮಾಡಿ ತಿಂದು ನೆಕ್ಸ್ಟ್ ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಹೋಮ್ವರ್ಕ್ ಮಾಡಿಸೋಣ ಅಂತ ಬಂದೆ. ಈವ್ನಿಂಗ್ ಟೈಮ್ ಅಲ್ವಾ ನಾನು ಹೋಮ್ವರ್ಕ್ ಎಲ್ಲ ಮಾಡಿಸೋದು ಮಗನಿಗೆ, ಹಾಗೆ ಮಾಡಿಸ್ತಿದ್ದೆ. ಈ ಹೋಮ್ವರ್ಕ್ ಮಾಡಿಸೋದು ನನಗೆ ತುಂಬ ಟೈಮ್ ಹಿಡಿತಾ ಇದೆ ಈ ನಡುವೆ ಅಂತೂ. ಅವ್ನು ಹೆಂಗೆ ಅಂದರೆ ನನ್ನ ಕುತ್ಕೊಂಡಿರ್ಬೇಕಲ್ಲ, ಕುತ್ಕೊಂಡು ಹೇಳ್ಕೊಟ್ರೆ ಮಾತ್ರ ಹೋಮ್ವರ್ಕ್ ಮಾಡೋದು. ಬರೀತಾ ಇರೋ ಮಗನೇ ಬರ್ತೀನಿ ಅಂತ ಏನಾದ್ರು ಕಿಚನ್ಗೆ ಏನಾದ್ರು ಕೆಲಸ ಇದೆ ಹೋದೆ ಅಂದ್ರೆ ಒಂದು ಅಕ್ಷರನೂ ಕೂಡ ಬರೆಯಲ್ಲ, ಆ ರೀತಿಯಾಗಿ ಮಾಡ್ತಾನೆ ನಡುವೆ. ಮತ್ತೆ ಅದ್ರ ಜೊತೆಗೆ ನಾವು ಅರ್ಧ ಮಾಡೋ ಅಂತ ಹೋಮ್ವರ್ಕ್ಗೆ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ಎಲ್ಲ ಕಟಿಂಗ್ ಎಲ್ಲ ನಂದೇ ಇರುತ್ತೆ ಅರ್ಧ. ಅವನಿಗೆ ಸ್ವಲ್ಪ ಅಂಟಿಸೋದಷ್ಟೇ, ಗಮ್ಮ ಕೊಟ್ರೆ ಇಲ್ಲಿ ಅಂಟಿಸ್ತಾನಷ್ಟೇ. ಇನ್ನೇನಿದ್ರು ಅರ್ಧ ನಾವು ಮಾಡುವಂಥ ಹೋಮ್ವರ್ಕ್ ಇರುತ್ತೆ, ಹಾಗಾಗಿ ಅವನಿಗೂ ಕೂಡ ಹೋಮ್ವರ್ಕ್ ಎಲ್ಲ ಮಾಡಿಸಿ ರಾತ್ರಿಗೆ ಮುದ್ದೆ ಸ್ವಲ್ಪ ರೈಸ್ ಮಾಡಿದೆ ಅಷ್ಟೇ. ಇನ್ನೇನಿಲ್ಲ, ಆಲ್ರೆಡಿ ಅಡುಗೆ ಎಲ್ಲ ಮಾಡಿದ್ನಲ್ವಾ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನೋಡಿದ್ರಲ್ಲ ರೆಸಿಪೀಸ್ ಎಲ್ಲ ಹೇಗಿತ್ತು ಅಂತ ಅಂದ್ಬಿಟ್ಟು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.